ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ upcoming TET examination ಏನು ಈಗ ನೋಟಿಫಿಕೇಶನ್ ಆಗಿ ಡಿಸೆಂಬರ್ 7ನೇ ತಾರೀಕು ಕಂಡಕ್ಟ್ ಆಗ್ತಾ ಇದೆ. ಒಂದಷ್ಟು ಪ್ರಶ್ನೆಗಳನ್ನು ಆ್ಯಂಡ್ ಸಹಜವಾಗಿ ಕೇಳಿದ್ದಾರೆ ಎಲ್ಲ TET aspirants. ಅಂದರೆ ಸೊ ಟೈಮ್ ತುಂಬ ಕಡಿಮೆ ಇದೆ ಈಗ. ಅದಕ್ಕಿಂತ ಮುಂಚೆ ದಯಮಾಡಿ ಯಾರೆಲ್ಲ ಸ್ಟಿಲ್ ಇವತ್ತಿಗೂ ಅಪ್ಲಿಕೇಶನ್ ಹಾಕಿಲ್ವೋ, ಈಗ ಅಪ್ಲಿಕೇಶನ್ ವಿಂಡೋ ಓಪನ್ ಆಗಿದೆ. ಸೊ ಕೆಲವು ದಿನಗಳಷ್ಟೇ ಬಾಕಿ ಇದೆ, ದಯಮಾಡಿ ಅಪ್ಲಿಕೇಶನ್ ಹಾಕ್ಬಿಡಿ ಫಸ್ಟು. ಅಂದರೆ ಯಾರೆಲ್ಲ ಫ್ರೆಷರ್ಸ್ ಅಂತ ಈಗ ಅಪ್ಲಿಕೇಶನ್ ಹಾಕ್ತಾ ಇದ್ರು ಅವ್ರಿಗೆ ಒಂದಷ್ಟು ಕ್ವಶನ್ಸ್ ಎಲ್ಲ ಹೇಗೆ ಕೇಳ್ಬೋದು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಐಡಿಯಾಸ್ ಇಲ್ಲದೆ ಇರ್ಬೋದು. Because ಎಲ್ಲರೂ ಫ್ರೆಷರ್ಸ್ ಆಗಿರ್ತಾರೆ. And at the same time ಇದುವರೆಗೂ ಯಾರೆಲ್ಲ TET ಎಕ್ಸಾಮನ್ನು ಫೇಸ್ ಮಾಡಿ ಎಲಿಜಿಬಲ್ ಆಗಿರೋರಿಗೆ ಅದು ಒಂದಷ್ಟು ಐಡಿಯಾಸ್ ಬಿಲ್ಡ್ ಆಗಿಬಿಟ್ಟಿರುತ್ತೆ. ಹೇಗೆ ಆ ಪ್ರಶ್ನೆಗಳ ಕ್ಲಿಷ್ಟತೆ, ಅದರ ಮಟ್ಟ ಹೇಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟ ಹಾಗೆಲ್ಲ. ನೋಡಿ, ಇಲ್ಲಿ ಎರಡು ರೀತಿಯ ಅಭ್ಯರ್ಥಿಗಳು ಎಕ್ಸಾಮನ್ನು ಫೇಸ್ ಮಾಡ್ತಾರೆ. ಸೊ ಮೊದಲನೇದು ಬಂದು ಫ್ರೆಷರ್ಸ್, ಪ್ರತಿ ವರ್ಷ B.Ed ಮುಗಿಸ್ಕೊಂಡು ಯಾರು ಹೊರಗಡೆ ಬರ್ತಾ ಇರ್ತಾರೋ ಆ ಅಭ್ಯರ್ಥಿಗಳು ಖಂಡಿತವಾಗ್ಲೂ TET ಎಕ್ಸಾಮನ್ನು ಫೇಸ್ ಮಾಡೇ ಮಾಡ್ತಾರೆ ತಗೊಂಡು. ಈಗಾಗಲೇ TET ಎಕ್ಸಾಮಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅವರು ಬರದೇ ಬರೀತಾರೆ. ಅಂದರೆ ಅವ್ರ ಸ್ಕೋರ್ ಅಪ್ ಮಾಡ್ಕೊಳ್ಳಿಕ್ಕೆ ಅವರು ಬರದೇ ಬರೀತಾರೆ. ಅದೇನಾಗುತ್ತೆ ಅವ್ರಿಗೆ, ಸೊ ನೆಕ್ಸ್ಟ್ ಏನಾದರೂ GPT ಈ ಥರ ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡಿದಾಗ ಏನಾಗುತ್ತೆ, ಅವರ ಜಾಸ್ತಿ ಆಗ್ತಕ್ಕಂಥ ಸ್ಕೋರ್ ಏನಿದೆ ಅದು CETಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಸೊ ಜಸ್ಟ್ ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ದೇ ಆದರೆ ಎವ್ರಿ ಇಯರ್ ಕೂಡ ಸ್ಪರ್ಧೆ ಅಂತಕ್ಕಂಥದ್ದು ಅದು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ, ಕಡಿಮೆ ಅಂತೂ ಆಗಲ್ಲ. ಸೊ ನಾನು ಹೇಳ್ತಕ್ಕಂಥ ಒಂದು ಬೆಸ್ಟ್ ಟ್ರಿಕ್ ಏನಪ್ಪಾ ಅಂತಂದ್ರೆ, ನೋಡಿ ಈಗ ಟೈಮ್ ಬೌಂಡಿಂಗ್ ತುಂಬಾ ಕಡಿಮೆ ಇದೆ. ಪ್ರಾಬಬ್ಲಿ ಅಕಾರ್ಡಿಂಗ್ ಟು ಮೀ ಒಂದು 40 ದಿನ ಇರ್ಬೋದಾ, I think ಅಷ್ಟೇ ಇರೋದು. ಪೋಸ್ಟ್ಪೋನು ಅದು ಇದು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಡಿಸೆಂಬರ್ 7 ಅಂತ ಹೇಳಿದರೆ ಆ ಡೇಟ್ಗೆ ಫಿಕ್ಸ್ ಆಗ್ಬಿಡಿ. ಈಗ ಪೋಸ್ಟ್ಪೋನ್ ಆಗುತ್ತೋ ಬಿಡುತ್ತೋ ಅದನ್ನು ಕೇಳಿದ್ರು, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಈಗ ದಯಮಾಡಿ ಏನು ಟೈಮ್ ಇದೆ ಎಕ್ಸಾಮ್ ಟೈಮು, ಆ ಡೇಟ್ ಏನು ಡಿಸೆಂಬರ್ 7, ಅದಕ್ಕೆ ಸ್ಟಿಕ್ಕನ್ ಆಗಿಬಿಟ್ಟು ನೀವು ಓದೋ ಪ್ರಯತ್ನ ಮಾಡಬೇಕು. 2014ರಿಂದ, ಸೊ ಫ್ರಮ್ 2014 ಹಿಡಿದು ಟಿಲ್ ಲಾಸ್ಟ್ ಇಯರ್ ತನಕ, ಅಂದರೆ 2024ರ ತನಕ ದಯಮಾಡಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರ್ತಕ್ಕಂಥ ವಿವರಣಾ ಮಾದರಿಯ ಪುಸ್ತಕಗಳು ಇದ್ದರೆ ಅದನ್ನು ಕೊಂಡುಕೊಂಡು ಓದೋ ಪ್ರಯತ್ನ ಮಾಡಿ. That is very important. ಏನಕ್ಕೆ ಅಂದರೆ, ಸೊ ನೀವು ಅಷ್ಟು ವರ್ಷಗಳ, so I think 8 to 9 years papers ನಿಮಗೆ ಅಲ್ಲಿ ಸಿಕ್ಬಿಡುತ್ತೆ. ನಿಮಗೆ ಅಷ್ಟು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಓದಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ 60 to 70% of syllabus ಅಲ್ಲೇ ಕವರ್ ಆಗಿಬಿಡುತ್ತೆ. ನೀವು ರಿವಿಷನ್ ಮಾಡ್ತಕ್ಕಂಥ ಅಗತ್ಯನೂ ಇಲ್ಲ. ಹೇಗಾದರೂ ಮಾಡಿ ಒಂದು 3 to 4 times ನೀಟಾಗಿ ನೀವು ಪ್ರಿಪ್ರೇಷನ್ ಮಾಡ್ಬಿಡ್ಬೇಕು ಅದನ್ನು. ಸೊ ಆ ರೀತಿ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಅದು ನಿಮಗೆ ಎಲ್ಲವೂ ಒಂಥರ ಸ್ಟೋರ್ ಆಗಿಬಿಡುತ್ತೆ ಮೈಂಡಲ್ಲಿ. ಅಂದರೆ ಒಂದು ಎರಡು ಸಲ ಇಡೀ ಅಷ್ಟು ಪ್ರಶ್ನೆ ಪತ್ರಿಕೆಯನ್ನ ನೀವು ಪ್ರಿಪ್ರೇಷನ್ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ಮೂರನೇ ಸಲ ಆ ಒಂದು ಪ್ರಶ್ನೆನ ನೋಡಿದಾಗ ಅದರ ಕಂಟೆಂಟು, ಅದರ ಥೀಮು, ಅದರ ವಿವರಣೆ ಅಥವಾ ಸೊ ನಿಮಗೆ ಕ್ವಶನ್ ನೋಡಿದಾಗ ಆಟೋಮ್ಯಾಟಿಕ್ ಅದು ನಿಮ್ಗೆ ಏನಾಗಬೇಕು, ಫ್ಲಾಶ್ ಆಗಿಬಿಡ್ಬೇಕು. ಸೊ ಈ ಪ್ರಶ್ನೆಗೆ ಈ ಥರ ವಿಶ್ಲೇಷಣೆ ಇದೆ, ಇದು ಆನ್ಸರ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದು ಬಂತು ಅಂತಂದ್ರೆ ನೀವು ಸಿಸ್ಟಮ್ಯಾಟಿಕ್ ಆಗಿ ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನೇ ಬಿಡಿಸ್ಕೊಂಡಿದ್ರ ಅಂತ ಅರ್ಥ ಆಗುತ್ತೆ. ವೆರಿ ಇಂಪಾರ್ಟೆಂಟ್, ತುಂಬಾ ಜನ ಕೇಳ್ತಾರೆ. ಯಾಕೆಂದ್ರೆ ಸೊ ನಿಮಗೆ ಪ್ರಶ್ನೆಗಳು ಹೇಗೆ ಪ್ರಿಪೇರ್ ಆಗಿದೆ ಅನ್ಲಿಕ್ಕೆ ಸಂಬಂಧಪಟ್ಟಾಗೆ ಐಡಿಯಾಸ್ ಬಿಲ್ಡ್ ಆಗಬೇಕು ಅಂದ್ರೆ ಪ್ರಶ್ನೆ ಪತ್ರಿಕೆಗಳ ಮೊರೆ ಹೋಗದ್ರೆ ನಿಮಗೆ ಬೇರೆ ಆಪ್ಷನ್ನೇ ಇಲ್ಲ. ಹಾಗಾಗಿ ಸೊ ಅಷ್ಟು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನ ನೀವು ದಯಮಾಡಿ ಅದನ್ನ ಕೊಂಡ್ಕೊಂಡು ಓದೋ ಪ್ರಯತ್ನ ಮಾಡಿ. ಈಗಾಗಲೇ ಸಾಕಷ್ಟು ಬುಕ್ಸ್ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ 2014ರಿಂದ 25ರ ತನಕ.
ಸಾರಿ 24ರ ತನಕ ನಿಮಗೆ ಅದೇ ಬೆಸ್ಟು. ಇನ್ನು ಅದನ್ನು ಹೊರತುಪಡಿಸಿದ್ರೆ ಒಂದು 20-30% ಸ್ವಲ್ಪ ನೀವು ಸಿಲೆಬಸ್ ಟಚ್ ಮಾಡಬೇಕು. ಬೇಕಾದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಅಷ್ಟು ವರ್ಷಗಳ ಪೇಪರ್ಸನ್ನ ನೀವು ಸಿಸ್ಟಮ್ಯಾಟಿಕ್ ಆಗಿ ಪ್ರಾಕ್ಟೀಸ್ ಮಾಡದೇ ಆದರೆ ಸೊ ಯಾವ ಸಿಲೆಬಸ್ ಸ್ಕಿಪ್ ಆಗಿಬಿಡುತ್ತೆ, ಯಾವ ಸಿಲೆಬಸ್ ಬಿಟ್ಟಿದೆ ಅಂತ ನಿಮಗೆ ಸೆನ್ಸ್ ಮಾಡ್ತಾ ಇರುತ್ತೆ. ಅವುಗಳ ಕಡೆ ಒಂಚೂರು ಗಮನ ಹರಿಸ್ಬಿಟ್ರೆ ಸಾಕು. ಕೆಲವೊಂದ್ಸಲ ಏನಾಗುತ್ತೆ, ಕೆಲವೊಂದು ಪಾಠಗಳಲ್ಲಿ ತುಂಬ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಬಟ್ ನೀವು ಅನ್ಕೊಂಡಂಗೆ ಆ ಒಂದು ಚಾಪ್ಟರ್ಸಿಂದ ಕ್ವಶನ್ಸ್ ಬಂದಿರೋದಿಲ್ಲ. ಸಮ್ವೇರ್ ಎಲ್ಲೋ ಒಂದು ಕಡೆ ಒಂದು 4-5 ಚಾಪ್ಟರ್ನ ಕ್ಲಬ್ ಮಾಡಿಬಿಟ್ಟು 1 or 2 questions ಮಾತ್ರ ಕೇಳಿರ್ತಾರೆ, ಹಿಂಗೆಲ್ಲ ಇರುತ್ತೆ. ಹಾಗಾಗಿ ಸೊ ವರ್ಷ ಕಳೆದಂತೆ ಪ್ರತಿ ಪ್ರಶ್ನೆ ಪತ್ರಿಕೆಗಳು ಕೂಡ ಒಂದಷ್ಟು ಚೇಂಜಸ್, ಬದಲಾವಣೆಯನ್ನು ನೀವು ಖಂಡಿತವಾಗ್ಲೂ ನೋಡ್ಬೋದು. ಬೇಕಾದ್ರೆ ನೀವು 14 ಹಿಡಿದು 24 ತನಕ ಒಂದು ಚೂರು ನೀವು ನೋಡಿದ್ದೇ ಆದರೆ ಅಲ್ಲಿ ಸಾಕಷ್ಟು ಎವ್ರಿ ಇಯರ್ ಒಂದಷ್ಟು ಚೇಂಜಸ್ ಅಂತೂ ಅಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಕಾಂಪಿಟೇಷನ್ ಹೈಕ್ ಇರೋದ್ರಿಂದ ಎವ್ರಿ ಇಯರು ಸೊ ಕ್ವಶನ್ ಪೇಪರ್ಸನ್ನು ಸರಿಯಾದ ರೀತಿಯಲ್ಲಿ ಓದ್ಕೊಳ್ಳಿ. ಆಮೇಲೆ ಈ ಮ್ಯಾಥ್ಸ್ ಮತ್ತು ಸೈನ್ಸ್ ಅವರು ತುಂಬ ವರ್ಕ್ ಮಾಡ್ಕೊಳ್ಬೇಕು, that is very important. ದಯಮಾಡಿ ಮ್ಯಾಥ್ಸ್ ಅದರಲ್ಲೂ ನೀವು ಪ್ರಾಕ್ಟೀಸ್ ಮಾಡುವಂಥವ್ರು ಅಲ್ಲೇನು ಲೆಕ್ಕಗಳಿದೆ, ಸಂಬಂಧಪಟ್ಟಂಥ ಪ್ರಶ್ನೆಗಳು ಎಲ್ಲವನ್ನ ಬರ್ಕೊಂಡು ಅವೆಲ್ಲವನ್ನ ಪ್ರಾಕ್ಟೀಸ್ ಮಾಡಬೇಕು. ತುಂಬ ಜನ ಮ್ಯಾಥ್ಸನ್ನು ಓದ್ತಕ್ಕಂಥ ಪ್ರಯತ್ನಗಳಾಗುತ್ತೆ. ಮ್ಯಾಥ್ಸ್ ಅಂದರೆ it's not reading, it's a writing. ಅದನ್ನು ಬರೆದು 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 ಅಭ್ಯಾಸ ಮಾಡಿದ್ರೆ ಮಾತ್ರ ಅದು ನಿಮಗೆ ಅದರ ಕಂಟೆಂಟು, ಸೊ ಹೇಗೆ ಆನ್ಸರ್ ಬಂತು, ಅದರ ಫಾರ್ಮುಲಾಸ್ ಏನು, ಇದು ಎಲ್ಲಿಂದ ಬಂತು, ಯಾಕೆ ಬಂತು, ಇವೆಲ್ಲವೂ ನಿಮಗೆ ನೀಟಾಗಿ ಡೀಟೇಲ್ ಆಗಿ ತಲೆಗೆ ಹೋಗೋದು ಅಂತಂದರೆ ಆ ಲೆಕ್ಕವನ್ನು ಬರ್ಕೊಂಡು ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಹಂಗೆ ಮಾಡಿದ್ರೆ ಮಾತ್ರ ನೀವು ಒಳ್ಳೆ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಖಂಡಿತವಾಗ್ಲೂ. And you will get very good marks. ನಾನಲ್ಲಿ 120+ ಟಾರ್ಗೆಟ್ ಅಂತ ಹಾಕಿದ್ದೀನಿ, ಆಯಿತಾ? ಅದು ತುಂಬ ಜನ ಇನ್ನೊಂದು ಏನು ಎಲಿಜಿಬಲ್ ಮಾರ್ಕ್ಸ್ ಕೊಟ್ಟಿರ್ತಾರೆ, ದಯಮಾಡಿ ಎಲಿಜಿಬಲ್ ಮಾರ್ಕ್ಸ್ಗೆ ಯಾರೂ ಕೂಡ ಸ್ಟಿಕನ್ ಆಗ್ಲಿಕ್ಕೆ ಹೋಗಬೇಡಿ. For example SC ST category 1 ಈ ಅಭ್ಯರ್ಥಿಗಳಿಗೆಲ್ಲ ಸೊ 83 ಏನು ಮಾಡಿದರೆ ಅದೇ ಮಾರ್ಕ್ಸ್ಗೆ ಸೀಮಿತ ಆಗಬೇಡಿ. ಇನ್ನು ಅದರ ಕ್ಯಾಟಗರೀಸ್ಗೆಲ್ಲ 90 ಅಂತ ಏನು ಮಾಡಿದರೆ ದಯಮಾಡಿ ಆ ಅಂಕಗಳಿಗೂ ಸ್ಟಿಕನ್ ಆಗಬೇಡಿ, ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ 1 or 2 marks variation ಆದಾಗ ಏನಾಗುತ್ತೆ, ನೀವು ಎಲಿಜಿಬಲಿಂದ ಸ್ವಲ್ಪ ದೂರ ಆಗ್ಬಿಡ್ತೀರ. ಹಾಗಾಗಿ ಸುಮ್ಮನೆ ಸಫರ್ ಆಗೋದು ಬೇಡ. ಯಾವಾಗಲೂ 120+, ಸೊ ನಿಯರ್ಲಿ 130 ತನಕ ನಾವು ಸ್ಕೋರ್ ಮಾಡಿದ್ರೆ ಯಾವುದೇ ಭಯ ಇಲ್ಲ. ಅದು ತುಂಬ CET ಎಕ್ಸಾಮ್ಗೆ ತುಂಬ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಸೊ ನಾನು ಹೇಳೋದು, ನಮ್ಮನ್ನು ಕೇಳಿದ್ರೆ 150ಗೆ 150 ಮಾರ್ಕ್ಸನ್ನು ಸ್ಕೋರ್ ಮಾಡ್ತೀವಿ ಅಂತಕ್ಕಂಥ ಮೈಂಡ್ ಸೆಟ್ ಇಟ್ಕೊಂಡು ನಾವು ಓದೋ ಪ್ರಯತ್ನ ಮಾಡಬೇಕು. ಅವಾಗಷ್ಟೇ 120+ ಸ್ಕೋರನ್ನು ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ವಿಷಯಗಳಿದೆ, ದಯಮಾಡಿ question papers is the best reference for upcoming TET examination. ಹಾಗಾಗಿ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ನಿಮಗೆ ಓದ್ತಾ ಓದ್ತಾ ಗೊತ್ತಾಗುತ್ತೆ. ನೀವು ಅಷ್ಟು ಪೇಪರ್ಸನ್ನ ಬಿಡಿಸ್ಕೊಂಡಾದ್ಮೇಲೆ ನೀವು ಬೇಕಾದ್ರೆ ಒಂದ್ಸಲ ಸಿಲೆಬಸ್ ಕಾಪಿ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಇವೆಲ್ಲವನ್ನ ನಾವು ಈಗ ಕವರ್ ಅಪ್ ಮಾಡಿದೀವಿ ಅಂತ ನಿಮಗೊಂದು ಐಡಿಯಾ ಬಿಲ್ಡ್ ಆಗುತ್ತೆ. ಅವಾಗ ಸೊ ಯಾವುದು ನಿಮ್ಮ ಕಡೆಯಿಂದ ಸಿಲೆಬಸ್ ಇಲ್ಲದೆ ಇರೋದು ಕೆಲವೊಂದು ಸ್ಕಿಪ್ ಆಗಿರುತ್ತೆ, ಅವುಗಳ ಕಡೆ ಗಮನ ಹರಿಸ್ಕೊಂಡು ಒಂದಷ್ಟು ಟೈಮನ್ನು ಅಲ್ಲಿ ಒಂಚೂರು ಸ್ಯಾಕ್ರಿಫೈಸ್ ಮಾಡಿ ಅದು ಓದ್ಕೊಂಡ್ರೆ ಆಲ್ಮೋಸ್ಟ್ ನೀವು ಅದನ್ನ ಎಲ್ಲವನ್ನ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಅದು ಅವಕಾಶ ಆಗುತ್ತೆ. ಹಾಗಾಗಿ ತುಂಬ ಜನ ಕೇಳ್ಬೋದು ಟೈಮ್ ಬೌಂಡಿಂಗ್ ಕಡಿಮೆ ಇದೆ ಹಾಗೆ ಹೀಗೆ ಅಂತ. ನಾನು ಮುಂಚೆನೇ ಹೇಳಿದ್ದೀನಿ, ನೋಟಿಫಿಕೇಶನ್ಗೆ ವೆಯ್ಟ್ ಮಾಡೋದು ಬೇಡ, ಸಾಧ್ಯವಾದಷ್ಟು ಪ್ರೀವಿಯಸ್ ಇಯರ್ ಸಿಲೆಬಸ್ ಇಟ್ಕೊಂಡೆ ನೀವು ಓದೋಕೆ ಟ್ರೈ ಮಾಡಿ ಅಂತ. ನೋಡಿ, ಏನು ಚೇಂಜಸ್ ಇಲ್ಲ. ಈಗ ಸೋಷಿಯಲ್ ಸೈನ್ಸ್ ಏನು ನೋಡ್ಬಿಟ್ರೆ ನೀವು ಅಲ್ಲಿ ಎಲ್ಲ ಪಾಠಗಳ ಸಿಲೆಬಸ್ ಕೊಟ್ಬಿಟ್ಟಿದ್ದಾರೆ, ಯಾವುದನ್ನು ನೀವು ಮಿಸ್ ಮಾಡೋಂಗಿಲ್ಲ, ಹಂಗೆ ಓದ್ಬೇಕು ಅದನ್ನು. ಸೊ ಎಲ್ಲ ಸ್ಟೇಟ್ ಬುಕ್ಸನ್ನು ಆ ರೀತಿ ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ ಸಿಲೆಬಸ್ಸನ್ನು. ನಾನು ಅದಕ್ಕೆ ಹೇಳಿದ್ದು, ತುಂಬ ಸಲ ಹೇಳಿದ್ದೀನಿ. ಬಟ್ ತೊಂದರೆ ಇಲ್ಲ, ಒಂದು ಒಳ್ಳೆ ಟೈಮ್ ಬೌಂಡಿಂಗ್, ನಿಮ್ಗೆ ಯಾವ ಟೈಮಲ್ಲಿ ಕಂಫರ್ಟಬಲ್ ಅಂತ ಅನಿಸುತ್ತೋ ಓದಲಿಕ್ಕೆ, ಸೊ ಆ ಟೈಮ್ಗೆ ಜಸ್ಟಿಸ್ ಪ್ರೊವೈಡ್ ಮಾಡಿ. ಫಾರ್ ಎಕ್ಸಾಂಪಲ್ 3 2 ಅವರ್ಸು, 3ರಿಂದ 4 ಗಂಟೆ ಓದಬೇಕು ಅಂತ ಟೈಮ್ ಟೇಬಲ್ ಹಾಕೊಂಡಾಗ ಅಟ್ಲೀಸ್ಟ್ 2 ಗಂಟೆ ಆದ್ರೂ ಟಚ್ ಮಾಡಲೇಬೇಕು ನೀವು. ಅವಾಗ ಏನಾಗುತ್ತೆ, ಅದು ಎವ್ರಿ ಡೇ ಅದು ಓದ್ತಾ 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 ಆ ಟೈಮ್ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಅವಾಗ ಅದು ಒಂದು ರೇಂಜಿಗೆ ಬಂದು ನಿಂತ್ಕೊಳ್ಳುತ್ತೆ. ಸೊ ನೀವೇನು ಅನ್ಕೋತೀರೋ ಅವಾಗ ಅದನ್ನು ಎಲ್ಲವನ್ನ ಸರಿಯಾದ ರೀತಿಯಲ್ಲಿ ಪ್ರಿಪೇರ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಇವೆಲ್ಲವನ್ನ ಹಂಚ್ಕೊಂಡಿನಿ. ಸೊ ದಯಮಾಡಿ ನಮ್ಮ ವಾಹಿನಿ ನೋಡ್ತಾ ಇರಿ. ನನಗೆ ಯಾವುದು ಬೆಸ್ಟ್ ಬುಕ್ಸ್ ಅಂತ ಅನಿಸುತ್ತೆ, ವಿವರಣಾ ಮಾದರಿಯ ಪುಸ್ತಕಗಳು, ಅವುಗಳನ್ನ ನಾನು ಹೇಳ್ತಾ ಇರ್ತೀನಿ ಗ್ರೂಪಲ್ಲಿ, ನನ್ನ ಶಾರ್ಟ್ಸ್ ವಿಡಿಯೋಸಲ್ಲಿ ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತು ಅಂದ್ರೆ ನಾನು ಆ ಬುಕ್ಸನ್ನು ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಇವೆಲ್ಲವನ್ನ ಹೇಳ್ಕೋಬೇಕಿತ್ತು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.